Hi all, welcome back to KavithaMahesh_vlogs. Actually ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಇನ್ನೂ ಯಾರೆಲ್ಲ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಇದು ಆ್ಯಕ್ಚುಲಿ ಭೀಮನ ಅಮಾವಾಸ್ಯೆ ಹಬ್ಬದ ವ್ಲಾಗ್ ಆಗಿರುತ್ತೆ. ನನಗೆ ಸ್ವಲ್ಪ ಮನೆಯಲ್ಲಿ ಪ್ರಾಬ್ಲಮ್ ಇದ್ದಿದ್ದರಿಂದ ಇದನ್ನು ಎಡಿಟ್ ಮಾಡಿಕೊಂಡು ಮತ್ತು ವಾಯ್ಸ್ ಓವರ್ ಕೊಡೋದಕ್ಕೆ ಇಷ್ಟು ದಿನ ಬೇಕಾಯಿತು. ಅದಕ್ಕಾಗಿ ನಾನು ಇಷ್ಟು ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಭೀಮನ ಅಮಾವಾಸ್ಯೆ ಹಬ್ಬದಲ್ಲಿ ಪೂಜೆ ಮಾಡಿರೋ ವ್ಲಾಗ್ನ. ನಾನು ನೋಡಿ ಇಲ್ಲಿ ಹಿಂದಿನ ದಿನವೇ ದೇವ್ರ ಸಾಮಾನೆಲ್ಲ ತೊಳೆದಿಟ್ಕೊಂಡು ಬೆಳಗ್ಗೆನೇ ಎದ್ದು ರಂಗೋಲಿ ಎಲ್ಲ ಹಾಕಿ ಮನೆ ಮುಂದೆನೂ ಎಲ್ಲ ಸಾರಿಸಿ ಗುಡಿಸಿ ನಾನು ಪೂಜೆ ಮಾಡೋಣ ಅಂತೇಳಿ ಇಲ್ಲಿ ಹೂಗಳನ್ನೆಲ್ಲ ಪಾಟಿಂದ ಕಿತ್ಕೊಂಡು ಬಂದು ಹಾಕ್ತಾಯಿದ್ದೀನಿ. ಹಾಗೆ ನಾನು ಇಲ್ಲಿ ನೋಡಿ ಮಾರ್ಕೆಟಿಂದನೂ ಕೂಡ ಸ್ವಲ್ಪ ಹೂವನ್ನೆಲ್ಲ ಫ್ರೆಶ್ಶಾಗಿ ತೊಗೊಂಡು ಬಂದು ಪೂಜೆ ಮಾಡ್ತಾಯಿದ್ದೀನಿ. ಕೆಲವ್ರು ಏನಂದರೆ, ಏನು ತುಕಪ್ಪ ಶ್ರೀಮಂತರ ಮನೆಯಲ್ಲೆಲ್ಲ ಒಂದು ಹೂವನೂ ಕೂಡ ಇಡಲ್ಲ, ಒಂದೇ ಒಂದು ಹೂವು ಇಟ್ಬಿಟ್ಟು ಪೂಜೆ ಮಾಡ್ತಾರೆ, ದೇವ್ರು ಅವ್ರಿಗೆ ಎಷ್ಟೊಂದೆಲ್ಲ ಕೊಡ್ತಾರೆ, ನಾವು ನೋಡಿದ್ರೆ ಇಷ್ಟೊಂದೆಲ್ಲ ಹೂಗಳನ್ನೆಲ್ಲ ಹಾಕ್ತೀವಿ, ಬಟ್ ನಮ್ಗೆ ಹೆಂಗಿರ್ತೀವೋ ಹಾಗೇ ಇರ್ತೀವಿ ಅಂತೆಲ್ಲ ಮಾತಾಡ್ತಾರೆ. ಬಟ್ ಆ ಒಬ್ರೊಬ್ರ ಮನಸ್ಸು ಒಂದೊಂದು ಥರ ಇರುತ್ತಲ್ವ. ಇವಾಗ ಶ್ರೀಮಂತರಿಗೆ ಹೂವು ಹಾಕಿಲ್ಲ ಅಂತೇಳಿ ದೇವ್ರು ಒಲಿತಾನೆ, ಬಡವ್ರಿಗೆ ಹೂವು ಹಾಕುತ್ತೆ ಅಂತೇಳಿ ದೇವ್ರು ಒಲಿಯಲ್ಲ ಅಂತಲ್ಲ. ಅದೆಲ್ಲ ಅವ್ರವ್ರ ಯೋಚನೆಗೆ ಅವ್ರವ್ರ ಮನ್ಸಿಗೆ ಬಿಟ್ಟಿತ್ತು. ನನಗಂತೂ ನಾವು ಹೆಂಗೆ ರೆಡಿ ಆಗ್ತೀವಿ, ಚೆನ್ನಾಗಿ ಕಾಣಿಸ್ತೀವಿ, ಅದೇ ಥರನೇ ನಮ್ಮ ಮನೇಲೋ ಇರೋ ದೇವರು ಕೂಡ ರೆಡಿ ಮಾಡೋದಕ್ಕೆ ಇಷ್ಟಪಡ್ತೀನಿ. ನನಗೆ ಒಂದೊಂದೇ ಹೂವು ಎಲ್ಲ ಇಟ್ಟು ಪೂಜೆ ಮಾಡಬೇಕು ಅಂದರೆ ನನಗೆ ಇಷ್ಟನೇ ಆಗಲ್ಲ, ನಾನು ಮಾಡೋಕ್ಕೂ ಹೋಗಲ್ಲ ಆ ಥರ ಇದ್ದರೆ. ಅದೆಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಅದನ್ನು ಇಷ್ಟದಿಂದ ನಾನು ಪೂಜೆ ಮಾಡ್ತೀನಿ. ನಾನು ಬೆಳಿಗ್ಗೆನೇ ಎದ್ದು ಆಫೀಸ್ಗೆ ಹೋಗೋಷ್ಟರಲ್ಲಿ ಒಂದಿನ ನನಗೆ ಪೂಜೆ ಮಾಡೋಕ್ಕಾಗದೇ ಇರೋ ದಿನ ಅಷ್ಟೇ ಮಾಡಲ್ಲ, ಅದು ಬಿಟ್ಟು ರಿಮೈನಿಂಗ್ ಡೇಸ್ ಎಲ್ಲ ನಾನು ಪೂಜೆ ಮಾಡೇ ಮಾಡ್ತೀನಿ. ಮತ್ತು ಪ್ರತಿದಿನವೂ ಯಾವಾಗ ಪೂಜೆ ಮಾಡ್ತೀನಿ ಇದೇ ಥರನೇ ಹೂಗಳನ್ನ ಹಾಕಿ ಪೂಜೆ ಮಾಡೋದು. ನಾನು ನನ್ನ ಮನ್ಸಿಗೆ ಹೆಂಗೆ ಇಷ್ಟ ಆಗುತ್ತೆ ಆ ಥರ ಪೂಜೆ ಮಾಡ್ತೀನಿ. ನಮಗಂತೂ ಯಾರು ಸಂಬಂಧಿಕರಾಗಲಿ ಇಲ್ಲ ಅವರು ಇವರಾಗಲಿ ಸಹಾಯ ಮಾಡಲ್ಲ, ನಮ್ಗೆ ಯಾವಾಗಲೂ ಸಹಾಯ ಮಾಡಿರೋದೇ ದೇವರು. ಅದಕ್ಕಾಗಿ ನಾನು ಜಾಸ್ತಿ ದೇವರನ್ನೇ ನಂಬೋದು. ಅದರಲ್ಲೂ ನನ್ನ ಆರಾಧ್ಯ ದೈವ ಕಬ್ಬಾಳಮ್ಮ ಅಂತೂ ನಾನು ಯಾವತ್ತೂ ಕೂಡ ಕೈ ಬಿಟ್ಟಿಲ್ಲ. ಅದಕ್ಕಾಗಿ ನಾನು ದೇವ್ರಿಗೆ ಏನು ಪೂಜೆ ಮಾಡಬೇಕು ಅದನ್ನು ಮಾಡೇ ಮಾಡ್ತೀನಿ. ಸೊ ಆ್ಯಸ್ ಯೂಶ್ವಲ್ ನಾನು ಪ್ರತಿ ವರ್ಷವೂ ಇದೇ ರೀತಿಯೇ ಪೂಜೆ ಮಾಡ್ತೀನಿ. ನಮ್ಮ ಮನೆಯವ್ರಿಗೆ ಪಾದ ಪೂಜೆ ಎಲ್ಲ ಮಾಡಿಸ್ಕೊಳ್ಳೋದು ಇಷ್ಟಪಡಲ್ಲ. ಅದಕ್ಕಾಗಿ ನಾನು ಪ್ರತಿ ವರ್ಷವೂ ಅವ್ರ ಆಶೀರ್ವಾದ ತೊಗೊಂಡು ಈ ದಿನಾನ ಕಂಪ್ಲೀಟ್ ಮಾಡ್ತೀನಿ. ಸೊ ನೋಡಿ, ಈ ಥರ ಆಶೀರ್ವಾದ ಎಲ್ಲ ತೊಗೊಂಡು ನಾನು ಕೂಡ ಆಫೀಸ್ಗೆ ಹೊರಟೆ, ಅವರು ಕೂಡ ಆಫೀಸ್ಗೆ ಹೊರಟರು. ಪೂಜೆ ಈ ಥರ ಇತ್ತು. ನನಗೆ ತುಂಬ ತಿಳ್ಕೊಂಡೆಲ್ಲ ಪೂಜೆ ಮಾಡಲ್ಲ, ನನ್ನ ಮನ್ಸಿಗೆ ಹೆಂಗೆ ಅನಿಸುತ್ತೋ ಆ ಥರ ನಾನು ಪೂಜೆ ಮಾಡ್ತೀನಿ. ಬಟ್ ನನಗೆ ದೇವ್ರು ಯಾವುದಲ್ಲೂ ಇದುವರೆಗೂ ಮೋಸ ಮಾಡಿಲ್ಲ, ತುಂಬಾ ಚೆನ್ನಾಗಿ ನಾನು ಇದ್ದೀನಿ ಅಂತಲೇ ಹೇಳ್ಬೋದು. ನೋಡಿ, ನಮ್ಮ ಮನೆ ಹತ್ರ ಇರೋ ನಮ್ಮ ಏರಿಯಾ ದೇವಸ್ಥಾನದಲ್ಲಿ ಅವತ್ತಿನ ದಿನ ಈ ಥರ ಅಲಂಕಾರ ಮಾಡಿದ್ರು ಗಾಳಿ ಆಂಜನೇಯ ಸ್ವಾಮಿಗೆ. ತುಂಬಾ ಚೆನ್ನಾಗಿತ್ತು ಆ ದಿನ ಅಂತಲೇ ಹೇಳ್ಬೋದು.